ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಶ್ರೀ ಸಾಹಿ ಕ್ರಿಯೇಷನ್ಸ್ ಇವತ್ತಿನ ವಿಡಿಯೋದಲ್ಲಿ ಎರಡೇ ಸ್ಟೆಪ್ಪಲ್ಲಿ ಹಾಕುವಂತಹ ಹೊಸ ರೀತಿಯ ಸಿಂಪಲ್ ಸೀರೆ ಕುಚ್ಚುನ ತೋರಿಸ್ತಾ ಇದ್ದೀನಿ ಮೊದಲು ನೋಡಿ ಥ್ರೆಡ್ನ ಯಾವ ಥರ ಮ್ಯಾಚ್ ಮಾಡ್ಕೋಬೇಕು ಸೀರೆಗೆ ಅಂತ ತೋರಿಸ್ಕೊಡ್ತೀನಿ ಸೀರೆ ನೋಡಿ ಪಿಸ್ತಾ ಗ್ರೀನ್ ಕಲರ್ ಹಾಗೆ ಪಿಕಾಕ್ ಗ್ರೀನ್ ಕಲರ್ ಇದೆ ಇದು ಬಾಡಿ ಕಲರು ಇದು ಪಲ್ಲುಗೆ ಅಪೋಸಿಟ್ ಆಗಿರೋದ್ರಿಂದ ಈ ಕಲರ್ನ ನಾವು ಮೊದಲು ಯೂಸ್ ಮಾಡ್ಕೋಬೇಕು ಇದು ಪಿಸ್ತಾ ಗ್ರೀನು ಪಲ್ಲು ಕಲರ್ ಇದೆ ಇದನ್ನು ನಾನು ಕುಚ್ಚು ಕಟ್ಟಲಿಕ್ಕೆ ಯೂಸ್ ಮಾಡ್ಕೋತಿದ್ದೀನಿ ಫ್ರೆಂಡ್ಸ್ ಇದು ಪಲ್ಲು ಕಲರು ಈ ಎರಡೂ ಕಲರ್ಗಳನ್ನು ಮ್ಯಾಚ್ ಮಾಡಿ ಡಿಸೈನ್ನ ತೋರಿಸ್ತಾ ಇದ್ದೀನಿ ನಾನು ಮೊದಲು ನಾನು ಬಾಡಿ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೊತೀನಿ ಅದಾದಮೇಲೆ ಕುಚ್ಚು ಕಟ್ಟಲಿಕ್ಕೆ ಅಪೋಸಿಟ್ ಕಲರ್ನ ಯೂಸ್ ಮಾಡ್ತೀನಿ ಇದಕ್ಕೆ ನಾನು ಟೆನ್ ನಂಬರ್ ನೀಡಲ್ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಎಮ್ ಎಮ್ ಈ ನೀಡನ್ನ ಯೂಸ್ ಮಾಡ್ತಿದ್ದೀನಿ ಕುಚ್ಚಾಕ್ಲಿಕ್ಕೆ ಹಾಗೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ ಡಿಸೈನ್ ಮಾಡಲಿಕ್ಕೆ ಹಾಗೆ ಸ್ಮಾಲ್ ಬೀಡ್ಸ್ ಗೋಲ್ಡ್ ಕಲರ್ ರೌಂಡ್ ಬೀಡ್ಸ್ ತಗೊಂಡಿದ್ದೀನಿ ಯಾವಾಗಲೂ ಡಿಸೈನು ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು ಪಲ್ಲುಗೆ ಅಪೋಸಿಟ್ ಕಲರ್ ತಗೊಂಡಿದ್ದೀನಿ ನೋಡಿ ಆ ದಾರ ಈ ಥರ ಪಿಕಾಕ್ ಗ್ರೀನ್ ಇದೆ ಅಲ್ಲ ಇದು ವಿಡಿಯೋದಲ್ಲಿ ಬ್ಲೂ ಕಾಣಿಸ್ತಾ ಇದೆ ಇದು ಪಿಕಾಕ್ ಗ್ರೀನ್ ಇದೆ ಈ ತರ ಒಂದು ಸೀರೆಗೆ ಎಷ್ಟು ಬೇಕೋ ಅಂದಾಜು ಮೇಲೆ ನಾವು ರೆಡಿ ಮಾಡಿಟ್ಕೋಬೇಕು ಆರಳೆ ದಾರ ಇದಕ್ಕೆ ಗಂಟಕ್ಕಿಟ್ಕೊಂಡಿದ್ದೀನಿ ಈ ಥರ ನೋಡಿ ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ ಸೀರೆಗೆ ಈ ಡಿಸೈನ್ನ ನಾನು ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ ಮೊದಲು ನೀಡಲ್ನ ಚುಚ್ಚಿ ದಾರನ ತಂದು ಒಂದು ಲಾಕ್ನ ಮಾಡ್ಕೋತೀನಿ ಸೀರೆಗೆ ಪಕ್ಕದಲ್ಲೇ ಮತ್ತೊಂದು ಲಾಕ್ನ ಮಾಡ್ಕೊತಿದ್ದೀನಿ ಸ್ಟಾರ್ಟಿಂಗಲ್ಲಿ ಎರಡು ಸಾರಿ ಲಾಕ್ನ ಮಾಡಿಕೊಂಡೆ ಇಲ್ಲಿಂದ ನಾನು ಥ್ರೆಡ್ನ ಮೇಲ್ ಮಾಡ್ಕೋತೀನಿ ಥ್ರೆಡ್ನ ಮೇಲ್ ಮಾಡ್ಕೋಬೇಕು ಬೀಡ್ ತೋರಿಸಿದ್ನಲ್ಲ ಬಿಗ್ ಬೀಡ್ ಆವಾಗಲೇ ನೋಡಿ ಈ ಬೀಡನ್ನ ನೀಡಲ್ನಿಂದ ಥ್ರೆಡ್ಗೆ ಪಾಸ್ ಮಾಡ್ತೀನಿ ಬೀಡನ್ನ ಲಾಕ್ ಮಾಡ್ಕೋಬೇಕು ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ ಮಾಡ್ಕೋಬೇಕು ಬೀಡನ್ನ ಲಾಕ್ ಮಾಡಿ ಮತ್ತೆ ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ ಮಾಡ್ಕೋಬೇಕು ನೋಡಿ ಟೂ ಟೈಮ್ಸ್ ಲಾಕು ಬೀಡ್ ಹಾಕಿ ಸೀರೆಗೆ ಒಂದು ಲಾಕ್ ಮಾಡಿಕೊಂಡೆ ಇಲ್ಲಿಂದ ನಾನು ಇವಾಗ ಚೈನ್ಗಳನ್ನು ಹಾಕ್ತೀನಿ ಒನ್ ಚೈನ್ ಟೂ ಚೈನ್ ತ್ರೀ ಚೈನ್ ಫೋರ್ ಚೈನ್ ಫೈವ್ ಚೈನ್ ಫೈ ಚೈನ್ ಹಾಕಿ ಸ್ಟ್ರೇಟಾಗಿ ಸೀರೆಗೆ ಎಲ್ಲಿಗೆ ಬರುತ್ತೋ ನೋಡಿ ಕರೆಕ್ಟಾಗಿಟ್ಟು ಲಾಕ್ ಮಾಡಿಕೊಳ್ಳಿ ಬೀಡ್ ಹಾಕಿದ ಮೇಲೆ ಫೈವ್ ಚೈನ್ನ ಹಾಕಿ ಸ್ಟ್ರೈಟಾಗಿಟ್ಟು ಲಾಕ್ ಮಾಡಿಕೊಂಡೆ ಇಲ್ಲಿಂದ ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೋತೀನಿ ಮತ್ತೊಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು ಮತ್ತೊಂದು ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡ್ಕೊತೀನಿ ಇದನ್ನು ಕೂಡ ಸ್ಟ್ರೈಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡಬೇಕು ಇಲ್ಲಿಂದ ಮತ್ತೆ ಫೈವ್ ಚೈನ್ ಹಾಕೋತೀನಿ ಫೈವ್ ಚೈನ್ ಹಾಕಿ ಸ್ಟ್ರೈಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡ್ತೀನಿ ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೊಂದು ಬೀಡನ್ನ ಆ್ಯಡ್ ಮಾಡ್ತೀನಿ ಈ ಬೀಡನ್ನ ಲಾಕ್ ಮಾಡ್ಕೋಬೇಕು ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ ಸ್ಟ್ರೈಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡಿಕೊಂಡೆ ನೋಡಿ ಒನ್ ಬೀಡು ಫೈವ್ ಚೈನು ಒನ್ ಬಿ ಫೈವ್ ಚೈನು ಯಾವಾಗಲೂ ಈ ಡಿಸೈನ್ಗೆ ಸ್ಟಾರ್ಟಿಂಗಲ್ಲಿ ಬೀಡಿಂದ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಫಿನಿಷಿಂಗ್ ನೀಟಾಗಿ ಬರುತ್ತೆ ಬೇರೆ ಡಿಸೈನ್ಸ್ಗಳಿಗೆಲ್ಲ ನಾವು ಮೊದಲು ಚೈನ್ಸ್ಗಳಿಂದ ಸ್ಟಾರ್ಟ್ ಮಾಡ್ಕೋತೀವಿ ಈ ಡಿಸೈನ್ಗೆ ಮೊದಲು ಬೀಡಿಂದ ಸ್ಟಾರ್ಟ್ ಮಾಡ್ಕೋಬೇಕು ನೋಡಿ ಇದೇ ಥರ ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ತಾ ಹೋಗಿ ನಾನು ಪೂರ್ತಿ ಹಾಕಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಓಕೆ ನೋಡಿ ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ ಬೀಡ್ ಹಾಕಿ ಲಾಕ್ನ ಮಾಡ್ಕೊಂಡಿದ್ದೀನಿ ಇಲ್ಲಿಂದ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತೀನಿ ನೋಡಿ ಇದೇ ಥರ ಒನ್ ಬೀಡ್ ಫೈವ್ ಚೈನ್ ಒನ್ ಬೀಡ್ ಫೈವ್ ಚೈನ್ ಹಾಕಿದ್ದೀನಿ ಎಂಡಲ್ಲಿ ಕೂಡ ಬೀಡ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ ಇಲ್ಲಿಂದ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತೀನಿ ಇದು ಬೇಸ್ ಲೈನ್ ಕಂಪ್ಲೀಟ್ ಆಯಿತು ಕಟ್ ಮಾಡ್ಕೊಂಡಿರೋ ಥ್ರೆಡ್ನ ಈ ಥರ ಟೈಟಾಗಿ ಮೇಲೆ ಎಳ್ಕೋಬೇಕು ಓಕೆ ನೋಡಿ ಪೂರ್ತಿ ಸೀರೆ ಇದೇ ಥರ ಹಾಕ್ಕೊಂಡಿದ್ದೀನಿ ಬೇಸ್ಲೈನ ನಾವು ಸುಕ್ಕು ಬರದೇ ಇರೋ ರೀತಿ ನೀಟಾಗಿ ಮಾಡ್ಕೋಬೇಕು ಅಂದರೆ ಡಿಸೈನ್ ಕೂಡ ನೀಟಾಗಿ ಬರುತ್ತೆ ಎಲ್ಲೂ ಮುದ್ದೆ ಆಗೋದಿಲ್ಲ ನೋಡಿ ಈ ಥರ ನೀಟಾಗಿ ಬರಬೇಕು ನೆಕ್ಸ್ಟ್ ಸ್ಟೆಪ್ಗೆ ನಾನು ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೋತೀನಿ ನೆಕ್ಸ್ಟ್ ಲಾಕ್ ಮೇಲೆ ಮತ್ತೊಂದು ಲಾಕ್ನ ಮಾಡ್ಕೋತೀನಿ ಸ್ಟಾರ್ಟಿಂಗಲ್ಲಿ ಎರಡು ಸರಿ ಲಾಕ್ ಆಯಿತು ಇಲ್ಲಿಂದ ಫೈ ಚೈನ್ ಹಾಕ್ಕೋತೀನಿ ಫೈವ್ ಚೈನ್ ಹಾಕ್ಕೊಂಡ್ಮೇಲೆ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು ಇಲ್ಲಿ ಫೈ ಚೈನ್ ಹಾಕಿರ್ತೀವಲ್ಲ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ಇಲ್ಲಿ ನೋಡಿ ಈ ಫೈವ್ ಚೈನ್ ಒಳಗಡೆ ನೀಡಲನ್ನ ಹಾಕಬೇಕು ಇಲ್ಲಿ ದಾರನ ತಂದು ಸುಜಿ ಮೇಲೆ ಮೂರು ದಾರ ಇರುತ್ತೆ ಎರಡು ದಾರನ ಒಂದು ಮಾಡಬೇಕು ನೆಕ್ಸ್ಟ್ ಎರಡು ದಾರನ ಒಂದು ಮಾಡಬೇಕು ಒಂದು ಡಬಲ್ ಕ್ರೋಶ ಕಂಬ ಆಯಿತು ಇಲ್ಲಿಂದ ಒನ್ ಚೈನ್ ಟು ಚೈನ್ ಹಾಕಿ ನೋಡಿ ಈ ಗ್ಯಾಪಲ್ಲಿ ಇಲ್ಲಿ ನೀಡಲನ್ನ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡ್ರೆ ಪಿಕ್ಔಟ್ ಆಗುತ್ತೆ ಮತ್ತು ಸೇಮ್ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಳ್ಳಿ ಸೇಮ್ ಪ್ಲೇಸ್ಗೆ ನೀಡನ್ನ ಹಾಕಿ ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲಿ ಒಂದು ಇಲ್ಲಿಂದ ಟೂ ಚೈನ್ ನೋಡಿ ಟೂ ಚೈನ್ ಹಾಕಿ ಈ ಎರಡೂ ಕಂಬಗಳ ಮಧ್ಯದಲ್ಲಿ ಇಲ್ಲಿ ನೋಡಿ ಈ ಗ್ಯಾಪ್ ಒಳಗಡೆ ನೀಡನ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು ಮತ್ತೊಂದು ಪಿಕೌಟ್ ಆಯಿತು ನೋಡಿ ಎರಡು ಕಂಬ ಹಾಗೆ ಪಿಕೌಟ್ನ ಮಾಡ್ಕೊಂಡಿದ್ದೀನಿ ಇಲ್ಲಿ ನೀವು ತ್ರಿಬಲ್ ಕ್ರೋಶ ಕಂಬ ಕೂಡ ಮಾಡ್ಕೋಬೋದು ನಾನಿಲ್ಲಿ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ ಈ ಬಿ ಚಿಕ್ಕ ಬೀಟ್ ತಗೊಂಡಿದ್ದೀನಿ ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು ಸೇಮ್ ಪ್ಲೇಸ್ ಒಳಗಡೆ ನೀಡಲನ್ನ ಹಾಕಿ ದಾರನ ಮೇಲೆ ತರಬೇಕು ಮೊದಲು ಎರಡು ದಾರನ ಒಂದು ಮಾಡಬೇಕು ನೆಕ್ಸ್ಟ್ ಎರಡು ದಾರನ ಒಂದು ಮಾಡಬೇಕು ಇಲ್ಲಿಂದ ಟೂ ಚೈನ್ಸ್ ಎರಡು ಕಂಬಗಳ ಮಧ್ಯದಲ್ಲಿ ನೀಡಲನ್ನ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡ್ರೆ ಪಿಕೌಟ್ ಆಗುತ್ತೆ ಮತ್ತು ಸೇಮ್ ಡಬಲ್ ಕ್ರೋಶ ಕಂಬ ಮತ್ತೊಂದು ಸೇಮ್ ಪ್ಲೇಸ್ಗೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು ಎರಡರಲ್ ಒಂದು ಇಲ್ಲಿಂದ ಟೂ ಚೈನ್ಸ್ ಎರಡು ಕಂಬಗಳ ಮಧ್ಯದಲ್ಲಿ ಈಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡ್ರೆ ಪಿಕೌಟ್ ಆಗುತ್ತೆ ನೋಡಿ ಎರಡು ಕಂಬ ಮಾಡ್ಕೊಂಡಿದ್ದೀನಿ ಪಿಕೌಟ್ ಮಾಡಿದ್ದೀನಿ ಹಾಗೆ ಒಂದು ಬೀಡ್ ಹಾಕಿ ಮತ್ತೆ ಎರಡು ಕಂಬ ಪಿಕಟ್ನ ಮಾಡ್ಕೊಂಡಿದ್ದೀನಿ ಒಟ್ಟಗಾಗಿ ಬರುತ್ತೆ ಆರ್ಚು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ನಾನು ಫೈವ್ ಚೈನ್ ಹಾಕ್ಕೋತೀನಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪ್ಗೆ ನೋಡಿ ಡೈರೆಕ್ಟಾಗಿ ಇಲ್ಲಿಗೆ ನೀಡಲನ್ನ ಹಾಕಿ ದಾರನ ತರಬೇಕು ಸುಜಿ ಮೇಲೆ ಮೂರು ದಾರ ಇರುತ್ತೆ ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲೊಂದು ಮಾಡ್ಕೋಬೇಕು ಇಲ್ಲಿಂದ ಟೂ ಚೈನ್ಸ್ ಟೂ ಚೈನ್ಸ್ ಹಾಕಿ ಈ ಗ್ಯಾಪಲ್ಲಿ ನೋಡಿ ಇಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು ಪಿಕ್ಔಟ್ ಆಗುತ್ತೆ ಮತ್ತು ಸೇಮ್ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು ಫೈವ್ ಚೈನ್ ಗ್ಯಾಪ್ ಒಳಗಡೆ ನೀಡನ್ನ ಹಾಕಿ ದಾರನ ತಂದು ಎರಡು ದಾರನ ಒಂದು ಮಾಡಬೇಕು ನೆಕ್ಸ್ಟ್ ಎರಡು ದಾರನ ಒಂದು ಮಾಡಬೇಕು ಒನ್ ಚೈನ್ ಟೂ ಚೈನ್ ಎರಡು ಕಂಬಗಳ ಮಧ್ಯದಲ್ಲಿ ಇಲ್ಲಿ ಗ್ಯಾಪ್ ಇರುತ್ತೆ ಇಲ್ಲಿ ನೀಡನ್ನ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡ್ರೆ ಪಿಕಟ್ ಆಗುತ್ತೆ ಇಲ್ಲೂ ಕೂಡ ಎರಡು ಡಬಲ್ ಕೃಷಿ ಕಂಬಾಗೆ ಪಿಕೌಟ್ ಆಯಿತು ಇವಾಗ ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಸ್ಮಾಲ್ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತಿದ್ದೀನಿ ಬೀಡ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ ಸೇಮ್ ಪ್ಲೇಸ್ಗೆ ನೀಡನ್ನ ಹಾಕಿ ದಾರನ ತಂದು ಡಬಲ್ ಕೃಷಿ ಕಂಬ ಮಾಡಿಕೊಂಡೆ ಇಲ್ಲಿಂದ ಟೂ ಚೈನ್ಸ್ ಸೇಮ್ ಇದೇ ಥರ ಮಾಡ್ತಾ ಹೋಗಬೇಕಾಗತ್ತೆ ನಾವು ಪೂರ್ತಿ ಬೀಡ್ ಹಾಕೋಕ್ಕೂ ಮೊದಲು ಎರಡು ಕಂಬ ಹಾಕಿ ಪಿಕೌಟ್ ಮಾಡ್ಕೋಬೇಕು ಬೀಡ್ ಹಾಕಿದ ಮೇಲೂ ಕೂಡ ಎರಡು ಕಂಬ ಹಾಕಿ ಪಿಕೌಟ್ನ ಮಾಡಬೇಕು ಕಂಬ ಆಯಿತು ಇವಾಗ ಟೂ ಚೈನ್ಸ್ ಹಾಕಿ ಎರಡು ಕಂಬಗಳ ಮಧ್ಯದಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೊತೀನಿ ನೋಡಿ ಈ ಥರ ಪುಟ್ಟದಾಗಿ ಬರುತ್ತೆ ಸೀರೆ ಪೂರ್ತಿ ಆರ್ಚ್ಗಳು ಬರುತ್ತೆ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು ನೋಡಿ ಈ ಥರ ಬಂದಿದೆ ಡಿಸೈನ್ ಕಂಪ್ಲೀಟಾಗಿ ಕುಚ್ಚೆಲ್ಲ ಕಟ್ಟಿದ ಮೇಲೆ ಡಿಸೈನ್ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ ಇಲ್ಲಿಂದ ಮತ್ತೆ ಫೈ ಚೈನ್ ಹಾಕ್ತೀನಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲಿ ಒಂದು ಡಬಲ್ ಕ್ರೋಶ ಕಂಬ ಆಯಿತು ಇಲ್ಲಿಂದ ಟೂ ಚೈನ್ಸ್ ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು ಇಲ್ಲಿ ಕೂಡ ಮೊದಲು ಎರಡು ಕಂಬ ಮಾಡ್ಕೋತೀನಿ ಡಬಲ್ ಕ್ರೋಶ ಕಂಬ ಹಾಗೆ ಪಿಕೌಟ್ನ ಮಾಡ್ಕೋತಿದ್ದೀನಿ ಎರಡನೇ ಡಬಲ್ ಕ್ರೋಶ ಕಂಬ ಆಯಿತು ಇದಕ್ಕೆ ಈಗ ಪಿಕೌಟ್ ಮಾಡ್ಕೋತಿದ್ದೀನಿ ಎರಡು ಕಂಬ ಆದಮೇಲೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೋಬೇಕು ಓಕೆ ನೋಡಿ ಥ್ರೆಡ್ನ ಮೇಲ್ ಮಾಡಿಕೊಂಡು ಈ ಬೀಡನ್ನ ಆ್ಯಡ್ ಮಾಡ್ಕೊಂಡೆ ಇವಾಗ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ಸೇಮ್ ಪ್ಲೇಸ್ಗೆ ನೀಡಲ್ನ ದಾರನ ತಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮತ್ತು ಟೂ ಚೈನ್ಸ್ ಈ ಕಂಬಗಳ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್ ಅಲ್ಲಿ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡ್ರೆ ಪಿಕೌಟ್ ಬರುತ್ತೆ ಇದೇ ಥರ ನಾವು ಪೂರ್ತಿ ಸೀರೆನ ಡಬಲ್ ಕ್ರಶಕ್ ಕಂಬಗಳನ್ನು ಮಾಡಿಕೊಂಡು ಪಿಕೌಟ್ನ ಮಾಡ್ತಾ ಹೋಗಬೇಕು ಹಾಗೆ ಎರಡು ಕಂಬ ಆದಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು ಇದೇ ಥರ ನೀವು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡಿಕೊಳ್ಳಿ ನಾನು ಪೂರ್ತಿ ಹಾಗೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ ಓಕೆ ಫ್ರೆಂಡ್ಸ್ ನೋಡಿ ಪೂರ್ತಿ ಸೀರೆ ಕಂಪ್ಲೀಟ್ ಆಗಿದೆ ಪ್ರತಿಯೊಂದು ಫೈ ಚೈನ್ ಗ್ಯಾಪ್ ಒಳಗಡೆ ಎರಡು ಡಬಲ್ ಕ್ರೋಶ ಕಂಬ ಮಾಡಿ ಪಿಕೌಟ್ ಮಾಡಿಕೊಂಡು ಬೀಡ್ ಹಾಕಿ ಮತ್ತೆ ಎರಡು ಕಂಬ ಹಾಗೆ ಪಿಕೌಟ್ನ ಮಾಡಿದ್ದೀನಿ ಎಂಡ್ವರೆಗೂ ಇದೇ ಥರ ಮಾಡ್ತಾ ಬಂದಿದ್ದೀನಿ ಪ್ರತಿಯೊಂದು ಫೈವ್ ಚೈನ್ ಗ್ಯಾಪ್ ಕೆಳಗಡೆ ಆರ್ಚ್ ಬಂದಿದೆ ಪುಟ್ಟದಾಗಿ ಬಂದಿದೆ ಆರ್ಚ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ ಎಂಡಲ್ಲಿ ಫೈವ್ ಚೈನ್ಸ್ ಹಾಕಿ ಲಾಕ್ನ ಮಾಡಿಕೊಂಡು ಅದಾದಮೇಲೆ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ ಬಂದಿದೆ ಫೈನಲ್ ಆಗಿ ಡಿಸೈನು ಇವಾಗ ಇದಕ್ಕೆ ಈ ಬೀಡ್ ಇದೆಯಲ್ಲ ಇದ್ರ ಕೆಳಗಡೆ ಫೈವ್ ಚೈನ್ ಬಂದಿದೆ ನೋಡಿ ಅಲ್ಲಿ ನಾವು ಕುಚ್ಚನ್ನ ಕಟ್ಟಬೇಕು ಫ್ರೆಂಡ್ಸ್ ನೋಡಿ ಈ ಥರ ಫುಲ್ಲು ಸೀರೆ ತುಂಬ ಆರ್ಚ್ ಬರುತ್ತೆ ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್ ಡಿಸೈನು ನೀವೊಮ್ಮೆ ಟ್ರೈ ಮಾಡಿ ನೋಡಿ ಇಲ್ಲಿ ಬೀಡ್ ಇದೆಯಲ್ಲ ಬೀಡ್ ಕೆಳಗಡೆ ಕುಚ್ಚನ್ನ ಕಟ್ಟಬೇಕು ಕುಚ್ಚು ಕಟ್ಟಲಿಕ್ಕೆ ಪಲ್ಲು ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ ಪಿಸ್ತಾ ಗ್ರೀನ್ ಕಲರ್ದು ಇದಕ್ಕೆ ನಾನು ನೂರ ನಲ್ವತ್ತೆರಡೇ ಕುಚ್ಚನ್ನ ರೆಡಿ ಮಾಡಿ ಕಟ್ಟಿದ್ದೀನಿ ನೀವು ಇನ್ನು ಉದ್ದ ಬೇಕಿದ್ರೆ ಉದ್ದ ಮಾಡ್ಕೋಬೋದು ಹಾಗೆ ಶಾರ್ಟ್ ಕುಚ್ಚು ಬೇಕಂದ್ರೆ ಇನ್ನೂ ಶಾರ್ಟಾಗಿ ಮಾಡ್ಕೋಬೋದು ಮಾಡ್ಕೋಬಹುದು ಡಬಲ್ ಕಲರಲ್ಲಿ ಕೂಡ ಕಟ್ಕೋಬೋದು ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ ನಾನಿಲ್ಲಿ ಸಿಂಗಲ್ ಕಲರ್ ಕುಚ್ಚು ಕಟ್ಟಿದ್ದೀನಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫೈನಲ್ ಆಗಿ ಈ ಡಿಸೈನ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಯಿತು ಅಂದ್ಕೋತೀನಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಈ ಡಿಸೈನ್ಗೆ ಪ್ರೈಸ್ ಬಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು ಯಾಕಂದರೆ ಫುಲ್ಲು ಸೀರೆ ತುಂಬ ಆರ್ಚ್ ಬರುತ್ತೆ ಹಾಗಾಗಿ ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ ತುಂಬಾ ನೀಟಾಗಿ ಬಂದಿತ್ತು ಫ್ರೆಂಡ್ಸ್ ಬಿಗಿನರ್ಸ್ ಕೂಡ ಈಸಿಯಾಗಿ ಹಾಕುವಂತಹ ಡಿಸೈನು ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿದ್ದಕ್ಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್